ಪಟ್ಟಣ ಪಂಚಾಯತಿಗೆ ಹುಳಿಯಾರ್ ಹುಳಿಯಾರ್ ಲೂಟಿ ಹೊಡಿತಿರುವ ಪಟ್ಟಣ ಪಂಚಾಯತಿಗೆ, ಹುಳಿಯಾರನ್ನು ಲೂಟಿ ಮಾಡ್ತಿರ್ತಕ್ಕಂಥ ಪಟ್ಟಣ ಪಂಚಾಯತಿಗೆ, ಹುಳಿಯಾರನ್ನೇ ಲೂಟಿ ಮಾಡುತ್ತಿರುವ ಪಟ್ಟಣ ಪಂಚಾಯತಿಗೆ ಬೋಲೋ ಭಾರತ್ ಮಾತಾ ಕಿ. ನಾವಿವತ್ತು ತೆರಿಗೆ ಕೊಟ್ಟಂತ ಜನಗಳಿಗೆ, ನಿವಾಸಿಗಳಿಗೆ ಮತ್ತೆ ಅಕ್ಕಪಕ್ಕದ ಹಳ್ಳಿ ಜನಗಳಿಗೆ ಅನುಗುಣವಾಗಿ ಪಟ್ಟಣ ಪಂಚಾಯತಿ ಯಾವುದೇ ಕಾರ್ಯಕ್ರಮವನ್ನು ಮಾಡಿಲ್ಲ. ನಮ್ಮ ಅಪ್ಪನ ಕಾಲದಿಂದ ತೆರಿಗೆ ಕಟ್ಕೊಂಡ್ ಬಂದಿದ್ದೆ, ಅದೆಲ್ಲ ದಂಡ ಕಟ್ಟಿದಂಗ ಆಗೈತೆ. ಇವತ್ತು ತೆರಿಗೆ ಅಂದ್ರೆ, ಒಂದು ಶುಲ್ಕ ಅಂದ್ರೆ ನಾವು ಕೊಡ್ತಕ್ಕಂಥ ಸೇವೆಗೆ ಫಲವಾಗಿ ಕೊಡ್ತಕ್ಕಂಥದ್ದು ಶುಲ್ಕ. ಅವ್ರ ಅವ್ರ ಕಡೆಯಿಂದ ಸೇವೆನೇ ಇಲ್ಲ. ಏ ಅವ್ರ ಕಡೆಯಿಂದ ಸೇವೆನೇ ಇಲ್ಲ. ನಾವು ಶುಲ್ಕ ಕಟ್ಟಿದೀವಿ ಅಂದ್ರೆ ನಾವು ದಂಡ ಕಟ್ಟಿದೀವಿ ಅಂತ ಅಂದ್ರೆ, ಇವರು ಇದುವರೆಗೂ ನಮ್ಮ ಕಡೆಯಿಂದ ಶುಲ್ಕ ತಗೊಂಡಾರೆ ಹೊರತು ಅವ್ರ ಕಡೆಯಿಂದ ನಮಗೆ ಯಾವುದೇ ವಿಧವಾದ ಸೇವೆ ದೊರಕಿಲ್ಲ. ಹಂಗಾಗಿ ದಂಡ ಕಟ್ಟುವಷ್ಟು ದಡ್ರು ನಾವಲ್ಲ. ಹಾಗಾಗಿ ಇವತ್ತಿಂದ ಪಟ್ಟಣ ಪಂಚಾಯತ್ಗೆ ಯಾರು ಒಂದು ಬಿಡಿಗಾಸು ಸುಂಕವನ್ನ ಫುಟ್ಪಾತ್ ಇರ್ಬೋದು, ಸಂತೆನಾಗಿರ್ಬೋದು, ಕಟ್ ಕೂಡ್ದು ಅನ್ನತಕ್ಕಂಥ ಆದೇಶವನ್ನ ಇವತ್ತು ರೈತ ಸಂಘ ಹೊರಡಿಸ್ತಾ ಇದೆ. ಹಾಗಾಗಿ ಇವತ್ತು ಇಲ್ಲಿ ಇದು ಇಲ್ಲಿ ಈ ರೋಡಲ್ಲಿ, ಮೈನ್ ರೋಡಲ್ಲಿ ಸಂತೆ ಮಾಡ್ತಾರೆ. ಕಾರ್ಗಳು, ಲಾರಿಗಳೆಲ್ಲ ಬರ್ತವೆ ಸಂತೆ ದಿನ. ವ್ಯಾಪಾರಸ್ಥರಿಗೆ ತುಂಬಾ ತೊಂದರೆ ಆಗುತ್ತೆ. ಹಂಗಾಗಿ ಸಂತೆ ಜಾಗವನ್ನು ಬೇರೆ ಬದಲಾಯಿಸ್ಕೊಡ್ರಿ, ಅವಾಗ ಸುಂಕ ತಾಳ್ರಿ. ನೀವು ಪುಕ್ಸಟ್ಟೆ ಸುಂಕ ನಿಮಗೆ ಕಟ್ತಿದ್ವಿ ಅಂದ್ರೆ ನಮ್ದು ಏನ್ ಕರ್ಮ ಇದು ಅಂತ. ನಾವೇನ್ ಕರ್ಮ ಮಾಡಿದ್ವಿ ಪುಕ್ಸಟ್ಟೆ ಸುಂಕ ಕೊಡೋದಕ್ಕೆ? ಹಂಗಾಗಿ ಇನ್ನ ಸುಂಕ ಕರೆ ನಿರಾಕರಣೆ ಚಳವಳಿಯನ್ನ ಇವತ್ತಿನಿಂದ ಮಾಡ್ಬೇಕಾಗತ್ತೆ. ಇವತ್ತಿನಲ್ಲಿ ಇದೇ ರೀತಿ ಚಳವಳಿ ಕರೆದಿದ್ದು ನಾವು. ಸಂತೆ ಬೀದಿನಲ್ಲಿ ನೀರಿನ ವ್ಯವಸ್ಥೆ ಕೊಡ್ಬೇಕು, ನೆರಳಿನ ವ್ಯವಸ್ಥೆ ಕೊಡ್ಬೇಕು, ಶೌಚಾಲಯ ವ್ಯವಸ್ಥೆ ಕೊಡ್ಬೇಕು ಅಂತ ಹೇಳಿದ್ವಿ. ಯಾವುದೂ ಮಾಡಿಲ್ಲ. ಇವತ್ತು ಹುಳಿಯಾರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಮಹಿಳೆ ಶೌಚಕ್ಕೆ ಹೋಗ್ಬೇಕು ಅನ್ನೋ ಸಂದರ್ಭ ಬಂದು ಏನ್ ಮಾಡ್ಬೇಕು? ನಮ್ಮ ನಡೆದ ಒಂದು ತಾಯಿನೇ. ಇಲ್ಲಿ ಅಧಿಕಾರಿಗಳು ಇರಬಹುದು, ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ನಮ್ಮ ನಡೆದ ಒಬ್ಳು ತಾಯಿನೇ. ಒಂದು ಹೆಣ್ಣು ಅಲ್ಲಿ ಶೌಚ ಹೋಗ್ಬೇಕು ಅಂತ ಸಂದರ್ಭ ಬಂದ್ರೆ ಅವಳು ಏನಾಗಬೇಕಕ್ಕೆ? ಪ್ರಜ್ಞೆ ಇದೆಯಾ ನಿಮ್ಗೆ? ಇವತ್ತು ಕೋಟ್ಯಾಂತರ ಹಣ ನಿಮಗೆ ಸಂದಾಯವಾಗ್ತೈತೆ. ನಾವು ತೆರಿಗೆ ತೆರಿಗೆದಾರರು.
ನಾನು ಡೆಲ್ಲಿ ಪಾರ್ಲಿಮೆಂಟ್ ಎಂಟು ಬಾರಿ ಮುತ್ತಿಗೆ ಕಾರ್ಯಕ್ರಮ ಮಾಡಿದ್ದೀನಿ. ಅವತ್ತು ಹೇಳಿದೆ ನಾನು ಈ ದೇಶದ ತೆರಿಗೆದಾರ ಅಂತ. ಹಂಗಾಗಿ ನಮಗೆ ಹಕ್ಕಿದೆ, ನಾವು ಕೇಳ್ತಾ ಇದ್ದೀವಿ. ಕೂಡಲೇ ತಕ್ಷಣ ಸಂತೆ ಮೈದಾನವನ್ನು ವರ್ಗಾವಣೆ ಮಾಡಬೇಕು. ಎ ಪಿ ಎಂ ಸಿ ಅವಕಾಶ ಇದೆ, ಜಾಗ ಇದೆ, ಮಾಡ್ರಿ. ನಿಮ್ಗೆ ಇದ್ರಲ್ಲಿ ಬರ್ತಕ್ಕಂಥ ಸುಂಕ ಹೋಗುತ್ತೆ, ಆದಾಯ ಕಳ್ಕೊಂತೀವಿ ಅಂತ ನೀವು ಯೋಚನೆ ಮಾಡ್ತೀವಿ. ನಮ್ಗೆ ಅದು ಬೇಕಿಲ್ಲ, ಫಸ್ಟ್ ಮಾಡ್ಕೊಡ್ಬೇಕು. ಆಮೇಲೆ ನೆರಳಿನ ವ್ಯವಸ್ಥೆ ಮಾಡ್ಕೊಡ್ರಿ ಸಂತೆಗೆ, ನೀರಿನ ವ್ಯವಸ್ಥೆ ಕೊಡಿ, ಬಸ್ ಸ್ಟ್ಯಾಂಡ್ ಶೌಚಾಲಯ ಮಾಡ್ಕೊಡಿ. ಇವತ್ತು ಈಗ ಎರಡು ದಿನದಿಂದ ನೀವು ಸ್ವಲ್ಪ ಕಸ ಬಾಚಿದ್ದೀರಾ, ಹಿಂದೇನಾಗಿತ್ತು?
ಮಾಡಿ ಅದೊಂದು ಇವಾಗ ನಿಮ್ಗೆಲ್ಲ ಇವಾಗ ನಿಮ್ಮ ರೈತ ಸಂಘಕ್ಕೆ ಏನೋ ಒಂದು ಜಾಗ ಕೇಳಿದ್ದೀರಾ, ಅದನ್ನ ಜಿಲ್ಲಾಧಿಕಾರಿಗಳು ಅದಕ್ಕಿಂತ ಮೇಲಧಿಕಾರಿಗಳು ಕೊಡಬೇಕು.
ಮಾಡ್ತೀವಿ, ನಾವು ಮಾತಾಡ್ತೀವಿ. ಹೌದು ಸರ್, ಅದು ಮೇನ್ ನಮ್ಗೀಗ
ಅದನ್ನ ಅವ್ರು ನೇರವಾಗಿ ಕೊಡಕ್ಕೆ ನೀವೆಲ್ಲರೂ ಜಾಗ ಗುರುತಿಸಿದ್ರೆ ಅದನ್ನು ರೆಫರ್ ಮಾಡಿ ಅವ್ರ ಬಾ
ಜಾಗ
ನೀವೇ ಕೊಟ್ಬಿಡಿ,
ಅವ್ರ ಬಾಡಿಯಲ್ಲಿ ಅಲ್ಲ ಬಾಡಿ
ನಮಗೆ ಗೊತ್ತಿಲ್ಲ ಸರ್, ಅವರಿಗೆ ಅವರಿಗೆ ಗೊತ್ತಿರ್ಬೇಕು ಸರ್, ನಮಗೆ ಗೊತ್ತು ಸರ್.
ಇಲ್ಲ, ಅವನಿಗೆ
ಅವ್ರ
ನಮಗ್ ಕಸ ಹಾಕಕ್ಕೆ ಜಾಗ ಇಲ್ಲ
ಪಟ್ಟಣ ಪಂಚಾಯತಿನಲ್ಲಿ ಪಟ್ಟಣ ಪಂಚಾಯತ್ ಜಾಗ ಅನ್ನೋದು ಎಲ್ಲೂ ಇಲ್ಲ.
ಗೌರ್ಮೆಂಟ್ ಇಂದ.
ನಾನು ಈಗ ಟೌನ್ ಕಸ ಒಂದ್ ಕಡೆ ಡಂಪ್ ಮಾಡಿ ಆಚೆ ಹಾಕಕ್ಕೂ ನನಗೆ ಜಾಗ ಸಿಕ್ಕಿಲ್ಲ. ನೀವೇ ಹುಡುಕೊಡಿ, ಅದನ್ನೇ ನಾನು ಮಾಡ್ಕೊಡ್ತೀನಿ.
ನಮ್ಮ ಕೈಲಿ ಆಗಲ್ಲ ಸರ್ ಹುಡುಕಕ್ಕೆ.
ಅದನ್ನ ರೆಫರ್ ಮಾಡಿ ಒಂದ್ಸಲ ನೋಡಿ ನಾಳೆ.
ಯಾಕಂದ್ರೆ ಎಲ್ಲೂ ಇಲ್ಲ ಜಾಗ.
ಇಲ್ಲ ಸರ್, ನಾವೆಲ್ಲ ಭಾಳ ರೆಫರ್ ಮಾಡಿದೀವಿ ಸರ್. ಅಲ್ಲೇ ಸುರೇಶ್ ಬಾಬು ಅವರು ಹೇಳಿದ್ದಾರೆ, ಈಗ ಇರ್ತಕ್ಕಂಥ ಮಂತ್ರಿನೂ ಹೇಳಿದ್ದಾರೆ, ನೀನು ಎಲ್ಲರ ತಾರಯ್ಯ
ಇಲ್ಲ ರೆವಿನ್ಯೂ ಲ್ಯಾಂಡ್ ಯಾವ್ದಾದ್ರು. ಹಾಂ ನೋಡಿ, ಅವ್ರು ಹೇಳಿದ್ಮೇಲೆ, ದೊಡ್ಡವ್ರು ಹೇಳಿದ್ಮೇಲೆ ತರ್ರಿ, ನಾನು ಬರ್ಕೊಡ್ತೀನಿ ನಾನು.
ಜಾಗ ತಗೊಂಬರ, ಜಾಗ ಜಾಗ ಜಾಗದ ರೆಕಾರ್ಡ್ ತಂಬ, ನಾನು ಆಗ್ಲೇ ಆ ಕ್ಷಣದಾಗೆ ಯಾರಿಗೆ ಹೇಳ್ಬೇಕು ಅಲ್ಲೇ
ನೋಡ್ರಿ, ದೊಡ್ಡವ್ರು ಹೇಳಿದ್ಮೇಲೆ ಮತ್ತೆ
ಅದೇ ಸರ್, ಈಗ ಅದೇ ಅವರೇ
ಹೇಳಿದ್ದೀನಿ ಅಂತ ಮಂತ್ರಿನೂ
ನಮ್ಗೆ ಇನ್ನೇನು ಹೇಳಿ?
ಹೇಳ್ತಾರಂದ್ರೆ ನಾವು ಅಷ್ಟೇ ಹೇಳ್ತಾರದು.
ಸರ್ ಹೇಳಿದ್ದಾರೆ.
ಇವಾಗ ನೀವು ಜಾಗ ಹುಡುಕ ಬರ್ರಿ, ಬೇಕಾದ್ರೆ ನಾಳೆ ರೆಗ್ಯುಲೇಷನ್ ಮಾಡಿ ಮೀಟಿಂಗ್ ಅಲ್ಲಿ
ನಾಳೆ ಇವತ್ತು ನೋಡ್ರಿ, ಈಗಲೇ ತೋರಿಸ್ತೀನಿ, ಇವತ್ತೇ
ಪಟ್ಟಣ ಪಂಚಾಯತ್
ಮಾಡಿ.
ಮಾಡ್ಕೊಡ್ತೀನಿ.
ಹೇಳು ಅಂತ ಹೇಳಿದ್ದಾರೆ, ಫೋನ್ ಮಾಡ್ಕೊಡೋಣ. ಇರಿ ಇಲ್ಲಿ,
ಪಟ್ಟಣ ಪಂಚಾಯತ್ಗೆ ನಾವು ಮಾಡಕ್ ಬರಲ್ಲ, ನಮ್ ಜಾಗ ಇಲ್ಲ ಕೊಡಕ್ಕೆ.
ಫೋನ್ ಬೇಡ, ಈಗ ನಿಮ್ಮ ಬಾಯಿಲೆಲ್ಲ ಅಂತ ಈಗಲೇ ಹುಡುಕೊಡಿ, ಇವತ್ತೇ ಹಾಕೊಡ್ತೀನಿ.
ಇರಿ ಸರ್, ಇರಿ ಸರ್, ಅವರೇ ಹೇಳಿದ್ದಾರೆ ಪಟ್ಟಣ ಪಂಚಾಯತ್ಗೆ ಕೇಳ್ರಿ ಅಂತ.
ಅಲ್ಲ,
ಬೇಡ,
ಫೋನ್ ಮಾಡ್ತೀನಿ
ಈಗ ಒಂದ್ಸಲ ಒಂದು ಹೇಳಿ ಮಾಡಿ ನಾಳೆ. ಇವಾಗ ನಿಮ್ಮಲ್ಲಿ ಯಾವ್ದಾದ್ರು ಒಂದಷ್ಟು ಜಾಗ ಎಲ್ಲ ನಿಂತಿದೆ, ಬಫರ್ ಎಲ್ಲೂ ಇಲ್ಲ, ಎಲ್ಲೂ
ಇಲ್ಲ ಇಲ್ಲ
ಎಲ್ಲೂ ಇಲ್ಲ ಸರ್,
ಬಫರ್ ಇಲ್ಲ.
ಎಲ್ಲೂ ಇಲ್ಲ ಸರ್.
ಎಲ್ಲೆಲ್ಲೂ ಹುಳಿಯಾರ್ ಸುತ್ತಮುತ್ತನೇ ಇಲ್ಲ ಸರ್.
ಹಾ, ಅಷ್ಟು ಮಾಡಿ ಆಯ್ತಲ್ಲ, ಅದು ಜಾಗದೊಂದು
ಅದೇ ಇವರಿಗೆ ಮಂತ್ ಅವರು ಕೇಂದ್ರ ಮಂತ್ರಿ ಇವರಿಗೆ ಹೇಳಿದ್ದಾರೆ, ಈಗಿನ ಮಂತ್ರಿಗಳು ಹೇಳಿದ್ದಾರೆ ಇವರಿಗೆ, ಪಟ್ಟಣ ಪಂಚಾಯತ್ಗೆ ಹೇಳ್ರಿ, ಅವ್ರು ಹುಡುಕ್ ಕೊಡ್ತಾರೆ, ನಾನು ಆ ಕ್ಷಣದಾಗೆ ನಾನು ರೆಡಿ ಮಾಡ್ಕೊಡ್ತೀನಿ.
ದೂರ ಇರ್ಲಿಲ್ಲ ಬಿಡ ಅವತ್ತು.
ಇನ್ನೊಂದು ಬೇರೆ ಕೆಲಸ ಇದೆ, ಹೋಗ್ತಾ ಇದ್ದೀನಿ.
ಸಮಯ
ಎಂಟು ಬಾರಿ ಡೆಲ್ಲಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕಿರೋ ಘಟ ಇದು. ನಾವು ಈ ದೇಶದ ತೆರಿಗೆದಾರರು ಅಂತ ಪಾರ್ಲಿಮೆಂಟ್ ಎದುರಿಗೆ ಹೇಳಿರೋನು. ಇವನು ಹಳ್ಳಿಯನು ಅಂತ ಭಾವಿಸಬೇಡ್ರಿ, ನಾವು ಆಲ್ರೆಡಿ ಪಾ ಇಲ್ಲಿ ತೆರಿಗೆದಾರರು ಮೇಡಮ್, ನೀವು ಅಷ್ಟೇ, ನೀವು ತೆರಿಗೆದಾರರು.
ಇಲ್ಲ ಸರ್, ನಾವು ಅದನ್ನೇ ನಾವು ತೆರಿಗೆದಾರ ಇದೇ ಮೂರ್ ದಿವಸದ ನಮಗೆ
ಅದೇ ನೀವು
ಇವತ್ತದ್ದೇ ಸ್ವಚ್ಛ ನೆರಳಿನ ವ್ಯವಸ್ಥೆ ಆಗದೆ
ನಾವು
ಕರೆಸ್ಪಾಂಡೆನ್ಸ್ ಮಾಡ್ರಿ ನೀವು.
ಇದ್ರೆ ನಾನು
ಅದೇ ಅರಿವಿದೆ ಅವ್ರಿಗೆ.
ಎಲ್ಲಾನು ನಮ್ಗೆ ಐತೆ ಗೊತ್ತು.
ಎದ್ದಾಳಲ್ಲ. ಇಷ್ಟು ಆಯ್ತು.
ಅದ್ರ ನೆರಳಿನ ಇದನ್ನ ನಾವು ಮಾತಾಡಿ
ನಿಮ್ಮೆಲ್ಲರಿಗೂ ಗೌರವ ಕೊಟ್ಟಿದ್ದೀನಿ.
ಅವೆರಡು ಆಗುತ್ತೆ.
ಮೀಟಿಂಗ್ ಕರೆಸಿ.
ಆ ಎ ಪಿ ಎಂ ಸಿ ಇವತ್ತೇ ಲೆಟರ್.